RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ KSET ಫಲಿತಾಂಶ ಯಾವಾಗ ಪ್ರಕಟಗೊಳ್ಳುತ್ತದೆ, ಇನ್ನು ಇಂದು ಫಲಿತಾಂಶ ಪ್ರಕಟಗೊಳ್ಳುತ್ತಾ ಅನ್ನೋದನ್ನು ನಾನು ಹೇಳ್ತಾ ಬರ್ತೀನಿ ಅಂತ ತಮಗೆಲ್ಲ ಗೊತ್ತಿದೆ. 3 ದಿನದ ಹಿಂದೆ ಇದೊಂದು ಭಾಳಷ್ಟು ವಾಟ್ಸಪ್ಪಲ್ಲಿ ಒಂದು ಲಿಂಕ್ ಹರಿದಾಡ್ತಿತ್ತು, ಇಂದು ಏಪ್ರಿಲ್ 8ಕ್ಕೆ KSET ಪರೀಕ್ಷೆಯ ಫಲಿತಾಂಶ ಅಂತೇಳಿ. ತಾವೆಲ್ಲ ನೋಡಿರಬಹುದು. ಇದಾದ ನಂತರ ಭಾಳಷ್ಟು ಜನ ವೆಬ್ಸೈಟನ್ನು ಸಹಿತ ಚೆಕ್ ಮಾಡಿದರು, ಏಪ್ರಿಲ್ 8ಕ್ಕೆ ರಿಸಲ್ಟ್ ಬರುತ್ತೆ ಅಂತೇಳಿ. ಬೆಳಗ್ಗೆ ಮತ್ತು ಸಾಯಂಕಾಲ ನೋಡಿದರು, ಬರಲಿಲ್ಲ. ನಂತರ 9ನೇ ಡೇಟ್ ಆಯಿತು, 10 ಆಯಿತು, ಇವತ್ತು 11ನೇ ದಿನಾಂಕ. ಆದರೂ ಸಹಿತ ಒಂದು 4 ದಿನ ಆದರೂ ಇನ್ನೂ ರಿಸಲ್ಟ್ ಬಂದಿಲ್ಲ ಅಂತೇಳಿ. ಏನಿದು ಮೋಸ್ಟ್ಲಿ ಇದು ಫೇಕ್ ನ್ಯೂಸ್ ಆಗಿದೆ. ಓಕೆ, ಇಲ್ಲಿ ಆಲ್ಮೋಸ್ಟ್ ಆಗಿ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ, ಯಾವಾಗ KSET result ಬಿಡುಗಡೆ ಆಗುತ್ತೆ ಅಂತೇಳಿ ನೋಡ್ತಾ ಬರೋದಾಗಿತ್ತು ಅಂದರೆ, ನೋಡಿ, ರಿಸಲ್ಟ್ ಪ್ರಕ್ರಿಯೆಯಲ್ಲಿ ಏನಾಗುತ್ತೆ, ಮೊದಲು ಅವರು OMRನ್ನು ಚೆಕ್ ಮಾಡಿರ್ತಾರೋ ಇಲ್ಲೋ ಗೊತ್ತಿಲ್ಲ, ಇದೊಂದು ಇನ್ನೂ ಕನ್ಫರ್ಮೇಷನ್ ಇಲ್ಲ. ಯಾಕಂತಂದರೆ ಕೀ ಆನ್ಸರನ್ನು ಫೈನಲ್ ಮಾಡಿದ ಮೇಲೆ, ಕೀ ಆನ್ಸರ್ ಫೈನಲ್ ಆದಮೇಲೆ OMR check ಮಾಡಿಕೊಂಡು ರಿಸಲ್ಟ್ ಬಿಡುವಂಥ ಪ್ರಕ್ರಿಯೆ ಇರುತ್ತೆ. ಓಕೆ, ಹೀಗಾಗಿ key answer final key answer April 5ಕ್ಕೆ ಏನೋ ಬಂದಿರೋದ್ರಿಂದ ಇವ್ರೇನು ಮಾಡಬೇಕಾಗುತ್ತೆ, ರಿಸಲ್ಟ್ ಅಂದರೆ OMR verify ಮಾಡಿಕೊಂಡು, ಯಾಕಂತಂದರೆ ಸರಿಯಾದಂಥ ಕೀ ಆನ್ಸರನ್ನು ಫಿಲಪ್ ಮಾಡಿರ್ತಾರಲ್ಲ, ಹೀಗಾಗಿ ಸರಿಯೋ ತಪ್ಪೊಂದು ವೆರಿಫೈ ಮಾಡಿಕೊಂಡು ರಿಸಲ್ಟನ್ನು ಕಲೆಕ್ಟ್ ಮಾಡಬೇಕಾಗುತ್ತೆ. ಹೀಗಾಗಿ ಈ ರಿಸಲ್ಟ್ ಕಲೆಕ್ಟ್ ಮಾಡಬೇಕಾಗಿತ್ತು ಅಂದರೆ ಇವು ಸುಮಾರು ಒಂದು ವಾರ ಆದರೂ ಬೇಕಾಗುತ್ತೆ. ಅಂದರೆ ಏಪ್ರಿಲ್ 5ಕ್ಕೆ ಇವರು ಕೀ ಆನ್ಸರ್ ಫೈನಲ್ ಬಿಟ್ಟಿದ್ದಾರೆ ಅಂತಂದರೆ ನಿಯರೆಸ್ಟಾಗಿ ಒಂದು 10 ದಿನ ಆದರೂ, ಒಂದು ವಾರ ಅಂತಂದರೆ ಒಂದು 7 ದಿನ, ಇದಕ್ಕೆ ಸುಮಾರು ಒಂದು 12ನೇ ತಾರೀಕಿನವರೆಗೆ ಅವ್ರು ಏನು ಮಾಡ್ತಾರೆ, KSET OMR ವೆರಿಫಿಕೇಷನ್ಸ್ದಲ್ಲೇ ಇರ್ತಾರೆ. ಅಂದರೆ ರಿಸಲ್ಟನ್ನು ಪಾಸಿಂಗ್ ರಿಸಲ್ಟ್ ಅವ್ರದ್ದು ಪ್ರತಿಯೊಬ್ಬರು ಇಂಡಿವಿಜುವಲ್ ರಿಸಲ್ಟನ್ನು ಕಲೆಕ್ಟ್ ಮಾಡ್ತಾ ಇರ್ತಾರೆ. ಇದಾದ ನಂತರ ಅವ್ರೇನು ಮಾಡಬೇಕಾಗುತ್ತೆ, ಜನರಲ್ ಮೆರಿಟು ಮತ್ತು ಅಲ್ಲ ಕಾಸ್ಟ್ ವೈಸು ಮತ್ತು ಸಬ್ಜೆಕ್ಟ್ ವೈಸ್ ಏನು ಮಾಡಬೇಕಾಗುತ್ತೆ, ಕಟ್ ಆಫ್ ಅಂತ ತೆಗಿಬೇಕು. ಅದಕ್ಕೆ ನಿಯರೆಸ್ಟಾಗಿ ಒಂದು 5 ಡೇಸ್ ಆದರೂ ಹೋಗುತ್ತೆ. ಅಂದರೆ ಈ ರೀತಿಯಾಗಿ ಮತ್ತು 5 ಡೇಸ್ ಆದ ತಕ್ಷಣ ನೆಕ್ಸ್ಟ್ ಅವರು ಡಿಜಿಟಲ್ ಸರ್ಟಿಫಿಕೇಟನ್ನು ಬಿಡಬೇಕಾಗುತ್ತೆ. ಇಷ್ಟೆಲ್ಲ ಪ್ರೊಸೀಜರ್ ಇದೆ. ಹೀಗಾಗಿ ಈ ಸರಿಯ ಮೋಸ್ಟ್ಲಿ ರಿಸಲ್ಟು ಮೋಸ್ಟ್ಲಿ ಏನಾಗ್ಬೋದು ಅಂತಂದರೆ 20ನೇ ತಾರೀಕಿಗೆ ಒಳಗೆ, 20ನೇ ತಾರೀಕು ಒಳಗೆ ರಿಸಲ್ಟ್ ಬರ್ಬೋದು. ಓಕೆ, ರಿಸಲ್ಟ್ ಬರ್ಬೋದು ಮತ್ತು 25ರ ಒಳಗಾಗಿ ಕಟ್ ಆಫ್ ಬಿಡ್ಬೋದು, ಕಟ್ ಆಫನ್ನು ಬಿಡ್ಬೋದು. ಅಂದರೆ ಒಟ್ಟಾರೆಯಾಗಿ ರಿಸಲ್ಟು ಕಟ್ ಆಫು ಎರಡೂ ನಮಗೆ ಏಪ್ರಿಲ್ ಲಾಸ್ಟ್ ವೀಕಲ್ಲಿ ಎಂಡದಲ್ಲಿ ನಮಗೇನಾಗುತ್ತೆ, ಅವೈಲೇಬಲ್ ಇರುತ್ತೆ ಕಟ್ ಆಫು ಮತ್ತು ಇದು. ಮತ್ತು ನಮ್ಮ ಡಿಜಿಟಲ್ ಸರ್ಟಿಫಿಕೇಟ್ ಮೋಸ್ಟ್ಲಿ ಮೇದಲ್ಲಿ ಬಿಡ್ಬೋದು ಅವರು. ಮೇ 15ನೇ ತಾರೀಕಿನ ನಂತರ ಅಥವಾ ಅದರ ನಿಯರೆಸ್ಟ್ ಡೇಟಲ್ಲಿ ಏನು ಮಾಡ್ಬೋದು, ಡಿಜಿಟಲ್ ಸರ್ಟಿಫಿಕೇಟ್ನ ಬಿಡ್ಬೋದಾಗಿದೆ. ಹೀಗಾಗಿ ರಿಸಲ್ಟ್ ಏನಿದೆಯಲ್ಲ, ರಿಸಲ್ಟ್ ಸಲುವಾಗಿ ಅಭ್ಯರ್ಥಿಗಳು ಇನ್ನೂ ವೆಯ್ಟ್ ಮಾಡಬೇಕಾಗುತ್ತೆ. ಆದರೂ ಸಹಿತ ಇವರು ಏಪ್ರಿಲ್ 8ಕ್ಕೆ ಬಿಟ್ಟಿದ್ದಾರೆ ಅಂತಂದರೆ ನಿಯರೆಸ್ಟಾಗಿ ಎಲ್ಲ ರೆಡಿ ಆಗಿದೆ ಅಂತೇಳಿ ಇವರು ಕ್ಲೂ ಇಲ್ಲದೆ ಈ ರೀತಿಯಾಗಿ ಸುಮ್ಮನೆ ಮಾಡೋದಿಲ್ಲ. ಹೀಗಾಗಿ ತಾವೆಲ್ಲ 20ನೇ ತಾರೀಕುವರೆಗಾದರೂ ವೆಯ್ಟ್ ಮಾಡ್ತಾಯಿರಿ, ಇಷ್ಟರೊಳಗೆ ರಿಸಲ್ಟ್ ಬರುವಂಥ ಚಾನ್ಸಸ್ ಇದೆ. Okay, thank you.